ಹಾಯ್ ಎಲ್ಲರಿಗೂ ನಮಸ್ತೆ. ನಾವಿವತ್ತು ಮದುವೆಗಂತ ಹೋಗಿ ಹೊರಟಿದ್ವಿ ಗಾಡಿಯಲ್ಲಿ. ಹಾಗೆ ನಾನು, ನನ್ನ ಮಗ ಮತ್ತು ನಮ್ಮ ಅತ್ತೆಯವರು, ಹಾಗೆ ನನ್ನ ಹಸ್ಬೆಂಡ್, ನಾವು ನಾಲ್ಕು ಜನ ಕೂಡ ಮದುವೆ ಹೋಗ್ತಾ ಇದ್ವಿ. ಹಾಗೆ ನನ್ನ ಮಗಳು ಕೂಡ ಊರಲ್ಲಿದ್ದಾಳೆ, ಹಾಗೆ ಅವಳು ಕೂಡ ಅಲ್ಲಿ ಬಂದು ಜಾಯ್ನ್ ಆಗ್ತಾಳೆ. ನೋಡ್ತಾ ಇದ್ದೀರಾ, ನನ್ನ ಮಗ ಸೈಲೆಂಟಾಗಿ ಹೊರಗಡೆ ಎಲ್ಲ ನೋಡ್ತಾ ಇದ್ದ. ತುಂಬ ಖುಷಿ ಆಯಿತು. ಈಗ ತುಂಬ ಟೈಮ್ ಆಗಿತ್ತು ನಮಗೆ ಊರು ಊರಿಗೆ ಹೋಗದೆ. ಹಾಗೆ ಎಲ್ಲರೂ ಸೇರಿ ಹೊರಟಿದ್ವಿ ಮದುವೆ ಮುಗಿಸ್ಕೊಂಡು ಊರಿಗೆ ಹೋಗುವ ಹೇಳಿ. ನೋಡ್ತಾ ಇರ್ಬೋದು ಇಲ್ಲಿ ಇದು ರೂಟ್ ಅಂದರೆ ಸಿದ್ದಾಪುರದಿಂದ ಮಾಯನಗುಂಡಿ ರೂಟ್ ಇದು. ಜೋಗ ಅಂತ ಹೇ ಜೋಗ ಗೊತ್ತಿರ್ಬೋದು ಎಲ್ಲರಿಗೂ, ಜೋಗ ರೂಟ್ ಇದು. ಹಾಗೆ ಮಧ್ಯದಲ್ಲಿ ದನ ಕರಗಳು ತುಂಬ ಇದ್ವು ಅಲ್ಲಿ. ನಿಧಾನವಾಗಿ ಹೋದ್ವಿ ನಾವು. ಹಾಗೆ ಸುತ್ತ ಈಗ ಮಳೆಗಾಲ ಎಲ್ಲ, ಸುತ್ತ ತುಂಬ ಹಸಿರು ಹಸಿರಾಗಿ ತುಂಬ ಚೆನ್ನಾಗಿತ್ತು ನೋಡಲಿಕ್ಕೆ ಕೂಡ. ಹಾಗೆ ತುಂತುರು ಮಳೆ ಕೂಡ ಸ್ಟಾರ್ಟ್ ಆಗಿಬಿಟ್ಟಿತ್ತು ನಾವು ಇಲ್ಲಿಂದ ಹೊರಡುವಾಗ. ಹಾಗೆ ಮನೆಯಿಂದ ಹೊರಗಡೆ ಹೋಗದೆ ತುಂಬ ಟೈಮ್ ಆಗಿಬಿಟ್ಟಿತ್ತು, ಯಾಕೆಂದ್ರೆ ತುಂಬ ಜೋರಾಗಿ ಮಳೆ ಇತ್ತಲ್ಲ ಹಾಗಾಗಿ. ಹಾಗೆ ನಾವು ಮದುವೆ ಮನೆಯೆಲ್ಲ ಮುಗಿಸ್ಕೊಂಡಲ್ಲಿ ಊಟಕ್ಕೆ ಕೂತ್ವಿ. ಹಾಗೆ ಊಟ ಕೂಡ ತುಂಬ ಚೆನ್ನಾಗಿತ್ತು. ಟೈಮ್ ಕಾರಣ ಎಲ್ಲ ಎಲ್ಲೆಲ್ಲ ಹಾಕ್ತಾ ಇದ್ವಿ, ಹಾಗೆ ಎಲ್ಲರೂ ಕುತ್ಕೊಂಡು ಕೂತಿದ್ವಿ. ಮಳೆಗಾಲದಲ್ಲಿ ಮದುವೆ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಖುಷಿ ಆಗುತ್ತೆ ಒಂದು. ಮತ್ತು ಇನ್ನೊಂದು ಮಳೆ ಬರುತ್ತಾ ಇರುತ್ತಲ್ಲ, ಅದೊಂದು ಟೆನ್ಷನ್ ಒಂದು. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ನಾವಿಲ್ಲಿ ಊರಿಗೆ ಹೋದ್ವಿ, ನಮ್ಮ ಊರಿಗೆ ಅಂದರೆ ಹೊನ್ನಾವರದಿಂದ ಮುರುಡೇಶ್ವರ ಹೊರಟ್ವಿ ನಾವೀಗ. ಹಾಗೆ ಏನೋ ಒಂಥರ ತುಂಬ ಖುಷಿ, ಯಾಕೆ ಅಂದರೆ ತುಂಬ ಟೈಮ್ ಆಗಿತ್ತು ಅಮ್ಮನ ಮನೆಗೆ ಬಂದು. ಹಾಗೆ ಅಮ್ಮನ ಮನೆಗೆ ಮುಗಿಸ್ಕೊಂಡು ನಾವೀಗ ಅಮ್ಮನ ಮನೆಗೆ ಹೋಗಿ ಮುಗಿಸ್ಕೊಂಡೆಲ್ಲ ಅಂದರೆ ನಮ್ಮ ತಮ್ಮನ ಅಥವಾ ನಮ್ಮ ತಂಗಿ ಯಾರನ್ನೆಲ್ಲ ಕರ್ಕೊಂಡು ನಾವೀಗ ಮುರುಡೇಶ್ವರ ದೇವಸ್ಥಾನಕ್ಕೆ ಹೊರಟ್ವಿ. ರೋಡಲ್ಲಿ ತುಂಬ ಲೈಟಲ್ಲಿ, ಯಾಕೆಂದರೆ ನೈಟ್ ಕೂಡ ಹೊರಟ್ವಿ, ಯಾಕೆಂದರೆ ನೈಟಲ್ಲಿ ತುಂಬ ಚೆನ್ನಾಗಿರುತ್ತೆ, ಲೈಟಲ್ಲಿ ನೋಡಲಿಕ್ಕೆ ತುಂಬ ಚ ಖುಷಿ ಆಗುತ್ತೆ ಹೇಳಿಬಿಟ್ಟು ಹೋದ್ವಿ. ಹಾಗೆ ಹೊರಡುವಾಗ ಕೂಡ ಇಲ್ಲೂ ಕೂಡ ತುಂತುರು ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಯಾರೂ ಕೂಡ ಛತ್ರಿ ಕೂಡ ತಂದಿರಲಿಲ್ಲ. ಹಾಗೆ ನಿಧಾನವಾಗಿ ಹೋದ್ವಿ ಮೇಲೆ ಗುಡ್ಡದ ಮೇಲೆ. ತುಂಬ ಕೂಡ ರಶ್ ಕೂಡ ಇತ್ತು. ನೋಡ್ತಾ ಇರ್ಬೋದು ನಿಮಗೆ ಲೈಟಲ್ಲಿ ಸಖತ್ತಾಗಿ ಕಾಣಿಸುತ್ತೆ. ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಾ ಇದೆಯೋ ನನಗೆ ಗೊತ್ತಿಲ್ಲ, ರಿಯಲಾಗಿ ನೋಡಲಿಕ್ಕೆ ತುಂಬ ಖುಷಿ ಆಗ್ತಾಯಿತ್ತು. ತುಂಬ ಚೇಂಜಸ್ ಆಗಿದೆ. ಮುಂಚೆ ನಾವು ಚಿಕ್ಕವರಿದ್ದಾಗಲೂ ಈಗ ಇರೋ ಮುರುಡೇಶ್ವರಕ್ಕೂ ತುಂಬ ಚೇಂಜಸ್ ಅಂದರೆ ತುಂಬ ತುಂಬ ಚೇಂಜಸ್ ಇದೆ. ನೋಡ್ತಾ ಇರ್ಬೋದು ಈಶ್ವರನ ಮೂರ್ತಿ ಕಾಣಿಸ್ತಾ ಇದೆ. ಹಾಗೆ ಗೋಪುರ ಲೈಟಲ್ಲಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ನಮ್ಮ ಗೋಪುರ ಎಲ್ಲ.
ತುಂಬ ಖುಷಿಯಾಗುತ್ತೆ ಇದು ನಮ್ಮೂರು ಅಂತ ಹೇಳಲಿಕ್ಕೆ ಕೂಡ ನನಗೆ. ಹಾಗೆ ನಾವು ನಿಧಾನವಾಗಿ ಮೇಲ್ಗಡೆ ಅಂದರೆ ಗಾಡಿ ತಗೊಂಡೇ ಮುಂದೆ ಹೋದ್ವಿ ಮೇಲ್ಗಡೆ ಗುಡ್ಡದ ಮೇಲೆ. ಮಳೆ ಕೂಡ ಬಂದಿತ್ತು, ಹಾಗೆ ಸ್ವಲ್ಪ ನಿಂತ್ವಿ ನಾವು ಅಲ್ಲಿ ಗಾಡಿಯಲ್ಲಿ ನಿಂತ್ಕೊಂಡು ಹಾಗೆ ನಿಧಾನವಾಗಿ ಹೊರಟ್ವಿ. ಲೈಟಲ್ಲಂತೂ ತುಂಬ ಚೆನ್ನಾಗಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ತುಂಬ ಜನ ಎಲ್ಲರೂ ನೈಟ್ ಬರಲಿಕ್ಕೆ ತುಂಬ ಇಷ್ಟಪಡ್ತಾರೆ. ಈಗ ಮಳೆಗಾಲ, ಹಾಗಾಗಿ ಸ್ವಲ್ಪ ಕಡಿಮೆ, ಆದರೂ ಕೂಡ ತುಂಬ ರಶ್ ಇದ್ವು. ನೋಡ್ತಾ ಇರ್ಬೋದು ನೀವು ಇಲ್ಲಿ ನಾವು ಮೇಲೆ ಗುಡ್ಡದ ಮೇಲೆ ಈಶ್ವರ ಕಾಣಿಸ್ತಾ ಇದ್ದಾನೆ, ದೊಡ್ಡ ಈಶ್ವರದ ಮೂರ್ತಿ ಉಂಟಲ್ಲ, ಅಲ್ಲಿ ನಾವು ಹೋಗ್ತಾ ಇದ್ವಿ. ಹಾಗೆ ಶನಿದೇವರಿಗೆ ನಮಸ್ಕಾರ ಮಾಡಲಿಕ್ಕೆ ಅಂತ ಹೊರಟ್ವಿ. ಎಲ್ಲರೂ ಶನಿದೇವರನ್ನು ಕೈ ಮುಕ್ಕೊಂಡು ಹಾಗೆ ಎಲ್ಲ ಕಡೆ ತಿರುಗಾಡಲಿಕ್ಕೆ ಶುರು ಮಾಡಿದ್ವಿ. ತುಂಬ ಖುಷಿಯಾಯಿತು, ಎಲ್ಲರೂ ಜೊತೆಗಿದ್ದರು. ಹಾಗಾಗಿ ಇಲ್ಲಿ ಮೇಲ್ಗಡೆಯಿಂದ ಕೆಳಗಡೆ ನೋಡಲಿಕ್ಕೆ ತುಂಬ ಖುಷಿಯಾಗತ್ತೆ, ತುಂಬ ಲೈಟ್ಸ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಗುಡ್ಡದ ಮೇಲಿರುವಂಥ ದೊಡ್ಡ ನಂದಿ ಇದು. ಸಖತ್ತಾಗಿ ಕೆಳಗಡೆ ಎಲ್ಲ ಅಂಗಡಿ ಲೈಟ್ ಇರ್ಬೋದು ಅಥವಾ ಬೀಚಲ್ಲಿ ನೋಡಲಿಕ್ಕೆ ಸಖತ್ತಾಗಿ ಕಾಣಿಸ್ತಾ ಇತ್ತು. ಹಾಗೆ ಇಲ್ಲಿ ದೊಡ್ಡದೊಂದು ಲಿಂಗ, ಈಶ್ವರನ ಲಿಂಗ ಉಂಟು. ಹಾಗೆ ಮುಂದ್ಗಡೆ ಹೋಗಲಿಕ್ಕೆ ಆಗಿಲ್ಲ, ಯಾಕೆ ಅಂದರೆ ಅಲ್ಲಿ ಗೇಟ್ ಕೂಡ ಹಾಕಿತ್ತು, ಕ್ಲೋಸ್ ಆಗಿತ್ತು. ನಾವು ಬರಲಿಕ್ಕೆ ತುಂಬ ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ಮತ್ತು ಇಲ್ಲಿ ಒಳಗಡೆ ಒಂದು ಕೈಲಾಸ ಅಂತ ಗುಹೆ ಥರ ಒಂದು ಉಂಟು, ಒಳಗಡೆ ಕೂಡ ಅದು ಕೂಡ ಕ್ಲೋಸ್ ಆಗಿತ್ತು. ಹಾಗೆ ಒಳಗಡೆ ಕೂಡ ಕೈಲಾಸದ ಒಳಗಡೆ ಹೋಗ್ಲಿಕ್ಕೆ ಆಗಿಲ್ಲ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಹಾಗೆ ನನ್ನ ಮಗಳು ಮತ್ತು ನನ್ನ ಚಿಕ್ಕಮ್ಮನ ಮಗಳು ಕೂಡ ಇಬ್ಬರು ಕೂಡ ಚೆನ್ನಾಗಿ ಅಲ್ಲಿ ಆಟ ಆಡಿದ್ರು. ಹಾಗೆ ಅವರಿಗೂ ಕೂಡ ತುಂಬ ಖುಷಿ ಆಯಿತು, ಹಾಗೆ ನನ್ನ ಮಗಳಿಗೂ ಕೂಡ ತುಂಬ ಖುಷಿ ಆಯಿತು. ಹಾಗೆ ನೋಡ್ತಾ ಇರ್ಬೋದು ನೀವು ಇಲ್ಲಿ ಗೋಪುರ, ನಂದಿ, ಹಾಗೆ ಈಶ್ವರನ ಮೂರ್ತಿ. ಇಲ್ಲಿ ಕೆಳಗಡೆನೇ ಕೈಲಾಸ ಉಂಟು, ಈಶ್ವರನ ಕೆಳಭಾಗದಲ್ಲಿ. ಪ್ರತಿಯೊಂದು ಸ್ಟೋರಿ ಕೂಡ ಅದರೊಳಗಡೆ ಉಂಟು ಹೇಳ್ತಾರೆ. ಹಾಗಾಗಿ ಅಲ್ಲಿ ಹೋಗ್ಬೇಕಂತ ತುಂಬ ಆಸೆ ಇಟ್ ಇಟ್ಕೊಂಡು ಹೋದ್ವಿ. ನಾವು ಹೋಗುತ್ತನ ಅಲ್ಲಿ ಕ್ಲೋಸ್ ಆಗಿಬಿಟ್ಟಿತ್ತು, ಹಾಗೆ ಅಲ್ಲಿ ಹೋಗ್ಲಿಕ್ಕೆ ಆಗಿಲ್ಲ. ತುಂಬ ಖುಷಿ ಆಯ್ತು ಆಗ್ತಾಯಿತ್ತು ನೋಡ್ಲಿಕ್ಕೆ ಕೂಡ. ಲೈಟಿಂಗ್ಸ್ ಅಂತೂ ಸಖತ್ತಾಗಿತ್ತು. ನೋಡ್ತಾ ಇರ್ಬೋದು ಗೋಪುರ ನೀವು.
ನಾವೊಂದು ತುಂಬ ಹತ್ತಿರದಲ್ಲಿ ನಿಂತ್ಕೊಂಡಿದ್ವಿ. ಹಾಗೆ ನೀಟಾಗಿ ಅಂದರೆ ಫೋಟೋ ಹೊಡಿಲಿಕ್ಕಾಗಿಲ್ಲ ಈಶ್ವರಂದು, ಅಂದರೆ ವಿಡಿಯೋನೂ ಕೂಡ ನಂಗೆ ತುಂಬ ಕಷ್ಟ ಆಯಿತು. ಹಾಗೆ ಎಷ್ಟಾಗುತ್ತೋ ಅಷ್ಟು ನಾನು ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡಿದೆ ಗೋಪುರದ್ದು.
ಹ್ಮ್ ಹಿಂಗೂ ಮಾಡ್ಬೋದು ವಿಡಿಯೋನ ಅದು ಯಾವ ಥರ.
ಹಾಗೆ ಎಲ್ಲರೂ ಕೂಡ ಸೆಲ್ಫಿ ಅಥವಾ ಫೋಟೋ ಎಲ್ಲರೂ ತೆಕ್ಕೊತಾ ಇದ್ರು. ಹಾಗೆ ನಾನು ಕೂಡ ಫೋಟೋ ಮತ್ತು ಸೆಲ್ಫಿ ಎಲ್ಲ ತಕ್ಕೊಂಡೆ. ಹಾಗೆ ನಮ್ಮ ಮನೆಯವರು ಕೂಡ ತುಂಬ ಖುಷಿ ಆಯಿತು. ಅವರು ಕೂಡ ತುಂಬ ಟೈಮ್ ಆಗಿತ್ತು ಹೋಗದೆ. ಹಾಗೆ ನಮ್ಮದು ಫೋಟೋಶೂಟ್ ಎಲ್ಲ ಮುಗೀತು. ಹಾಗೆ ಅಷ್ಟರಲ್ಲೇ ನನ್ನ ಮಗನಿಗೆ ಕೂಡ ಜೋರಾಗಿ ನಿದ್ದೆ ಬಂದುಬಿಟ್ಟಿತ್ತು. ಹಾಗೆ ನನ್ನ ಮಗಳು ಕೂಡ ಫೋಟೋಶೂಟ್ ಮಾಡ್ಕೊತಾ ಇದ್ಲು, ಅಂದರೆ ಫೋಟೋ ಎಲ್ಲ ತಕ್ಕೊತಾ ಇದ್ಲು.
ನಾನ್ ಕಣೆ ನಿಜ ಮೋತು ಏ ಪತ್ಲು ಬಾರೋ ಇಲ್ಲಿ.
ಹಾಗೆ ನಾವು ಎಷ್ಟು ಜನ ಬಂದಿದ್ವಿ
ಏ ಪತ್ಲು ಕಣ ನೀನು.
ನೋಡ್ತಾ ಇರ್ಬೋದು. ನಾನು ವೀಡಿಯೋ ಮಾಡ್ತಿದ್ದೆ, ಅವರೆಲ್ಲರೂ ಕೂಡ ತೋ ಏನೋ ಒಂಥರ ಸ್ಮೈಲ್ ಮಾಡ್ಕೊಂಡು ನಿಂತಿದ್ರು ಅಷ್ಟೇ.
ನಾವು ಡಾಕ್ಟ್ರು, ನೀವು ಡಾಕ್ಟ್ರ್ ಅಣ್ಣ ನೀನು.
ವಿಡಿಯೋದಲ್ಲಿ ಬನ್ನಿ ಅಂತ ಹೇಳಿದ್ರೆ ಯಾರೂ ಬರ್ತಾ ಇದ್ದಿಲ್ಲ. ಅದಕ್ಕೆ ನಾನು ದೂರದಿಂದನೇ ಅವ್ರಿಗೆ ಗೊತ್ತಾಗದೇ ಇರೋ ರೀತಿಯಲ್ಲಿ ಮಾಡ್ತಾ ಇದ್ದೆ. ಆದರೂ ಕೂಡ ಅವ್ರು ನೋಡ್ಕೊಂಡು ನಗ್ತಾ ಇದ್ರು. ನನಗಂತೂ ತುಂಬ ಖುಷಿ ಆಯಿತು ಎಲ್ಲರ ಜೊತೆಗೆ ವಿಡಿಯೋ ಮಾಡಲಿಕ್ಕೆ ಸಿಕ್ಕಿದ್ದು. ಹಾಗೆ ಮನೆಯಿಂದ ಕೂಡ ಕಾಲ್ ಬರ್ತಾ ಇತ್ತು, ಬೇಗ ಬನ್ನಿ ಬೇಗ ಬನ್ನಿ ಅಂತ ಹೇಳಿ. ಹಾಗೆ ಎಲ್ಲ ಸೀದಾ ಹೊರಟ್ವಿ ಕೆಳಗಡೆ. ಅಂದರೆ ನಾವು ಗುಡ್ಡದ ಮೇಲೆ ಇದ್ವಿ, ಹಾಗೆ ಕೆಳಗಡೆ ನೀಟಾಗಿ ಹೊರಟ್ವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಕೆಳಗಡೆಯಿಂದ ಈಶ್ವರನ ಮೂರ್ತಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ದೂರದಿಂದ. ಹಾಗೆ ಇಲ್ಲಿ ಆರ್ ಎನ್ ಶೆಟ್ಟಿಯವರ ವಿಗ್ರಹನೂ ಕೂಡ ನೀವು ಕಾಣ್ತಾ ಇರ್ಬೋದು. ಹಾಗೆ ನಾವಿಲ್ಲಿ ಸೀದಾ ಮನೆಗೆ ಹೊರಟ್ವಿ. ತುಂಬ ಖುಷಿಯಾಯಿತು. ತುಂಬ ಅಂದರೆ ಈ ಥರ ಫಸ್ಟ್ ನಾನು ಈ ಥರ ಬ್ಲಾಗ್ ಮಾಡ್ತಾ ಇರೋದು. ಹಾಗೆ ನನಗೂ ಕೂಡ ಇದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ ಹೇಗೆ ಮಾಡಬೇಕು ಅಂತ ಹೇಳಿ. ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you so much.